ನೋಡಂಗಿಲ್ಲ, ನೋಡ್ದಲೇ ಹೇಳಿದ್ರೆ ನಿಮಗೆ.
ಚಾರ್ಜ 54.
ನೋಡ್ಬಿಟ್ಟು ಹೇಳಿ. Time is 1:56. So wrong answer.
ಹೌದಾ?
ಇನ್ನೊಂದು
ಪಕ್ಕ.
ಇವಾಗ ಟೈಮ್ ಎಷ್ಟು?
2:05.
ಎಕ್ಸ್ಕ್ಯೂಸ್ ಮೀ, ಒಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡ್ತೀರಾ? ಸಿಂಪಲ್ ಕ್ವಶನ್ ಅಷ್ಟೇ, ಆನ್ಸರ್ ಮಾಡಿ.
ಇವಳು ಮಾತಾಡಲಿ.
ಯಾರಾದ್ರೂ ಮಾಡಿ.
ಯಾರು?
ನಿಮ್ಮ ಹೆಸರು?
ಅಕ್ಕ, ಎಲ್ಲಿ ಅಪ್ಲೋಡ್ ಮಾಡಬೇಡಿ ಅಕ್ಕ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಮಾಡಿ ಮಾಡಿ ಮಾಡಿ.
ನಿಮ್ಮ ಹೆಸರು?
ಆರ್ಯ.
ನಾನು ಒಂದು ಕ್ವಶನ್ ಕೇಳ್ತೀನಿ, ಆ ಕ್ವಶನಿಗೆ ನೀವು ಕರೆಕ್ಟಾಗಿ ಆನ್ಸರ್ ಮಾಡಿದ್ರೆ ಈ ಚಾಕ್ಲೇಟ್ ನಿಮಗೆ.
ಮಾಡಿಲ್ಲ ಅಂದ್ರೆ?
ಮಾಡಿಲ್ಲ ಅಂದರೆ ನನಗೇನೆ.
ನೀವೇ ತಗೊಳ್ಳಂಗ್ ಮಾಡಕ್ ಬರಲ್ಲ ಅನ್ಸುತ್ತೆ.
ಸಿಂಪಲ್ ಕ್ವಶನ್, ನಿಮ್ಮ ಫೋನಲ್ಲಿ ಚಾರ್ಜ್ ಎಷ್ಟಿದೆ?
100% ಇದೆ.
ಕರೆಕ್ಟಾಗಿ ನೋಡ್ಬಿಟ್ಟು.
ಕರೆಕ್ಟಾಗಿ ನೋಡ್ಬಿಟ್ಟು.
ಹಾಂ ಸರಿ ಆಯಿತು, ಫೋನ್ ಆಫ್ ಮಾಡಿ. ಕರೆಕ್ಟಾಗಿ ಟೈಮ್ ಎಷ್ಟು?
ಇವಾಗನ 11.
ನೋಡಂಗಿಲ್ಲ, ನೋಡ್ದಲೇ ಹೇಳಿದ್ರೆ ನಿಮಗೆ.
ಅಕ್ಕ, 12:37.
12:37.
28, 38.
12:39. So answer.
ಹೌದಾ?
ಹೌದು. ಓಕೆ. ಹೌದು.
ಹೌದಾ?
ಸೊ ಈ ಚಾಕ್ಲೇಟ್ ನನಗೆ. ಹಾಯ್, ನಿಮ್ಮ ಹೆಸರು?
ಶಿಜಿತ್.
ಶಿಜಿತ್. ಓಕೆ, ನಾನು ನಿಮ್ಗೊಂದು ಕ್ವಶನ್ ಕೇಳ್ತೀನಿ, ಆ ಕ್ವಶನಿಗೆ ಕರೆಕ್ಟಾಗಿ ಆನ್ಸರ್ ಮಾಡಿದ್ರೆ ಈ ಚಾಕ್ಲೇಟ್ ನಿಮಗೆ, ಆಯಿತಾ? ನಿಮ್ಮ ಫೋನಲ್ಲಿ ಚಾರ್ಜ್ ಎಷ್ಟಿದೆ?
ಚಾರ್ಜ 54.
ನೋಡ್ಬಿಟ್ಟು ಹೇಳಿ. ನೋಡ್ಬಿಟ್ಟು ಹೇಳಿ. 54. ಓಕೆ, ಫೋನ್ ತೆಗ್ದಿಡಿ. ಈಗ ಕರೆಕ್ಟಾಗಿ ಟೈಮ್ ಎಷ್ಟು?
11:50.
11:50. It's 12:53. You are wrong. Thank you.
Hemalatha.
ನಿಮ್ದು?
Harshita.
Okay, at present ನಿಮ್ಮ ಫೋನಲ್ಲಿ ಚಾರ್ಜ್ ಎಷ್ಟಿದೆ?
85. 78.
ಓಕೆ, ಆ ಕ್ವಶನ್ ಹೇಳಿದ್ರೆ ನಿಮ್ಗೆ ಚಾಕ್ಲೇಟ್, ಓಕೆನಾ? ಇವಾಗ ಟೈಮ್ ಎಷ್ಟು?
11:48. 11:48.
ಹೌದಾ?
ಪಕ್ಕ.
ನೀವು ಫೋನಲ್ಲಿ ನೋಡಿದ್ರಾ?
ಇಲ್ಲ.
ಓಕೆ, ಟೈಮ್ ಅಲ್ಲಿ ಕಾಪಿ ಮಾಡಿದ್ರಾ? So answer is wrong. So ಈ ಚಾಕ್ಲೇಟು ನನ್ಗೇನೆ.
ಇಲ್ಲ
ಓಕೆನಾ? Thank you.
Thank you.
Hi, ನಿಮ್ಮ ಹೆಸರು?
ಶ್ವೇತಾ ಅಂತ.
ನಿಮ್ಗೆ ಒಂದು ಕ್ವಶನ್ ಕೇಳ್ತೀನಿ, ಆ ಕ್ವಶನಿಗೆ ಆನ್ಸರ್ ಮಾಡಿದ್ರೆ ಈ ಚಾಕ್ಲೇಟ್ ನಿಮಗೆ, ಆಯಿತಾ? ನಿಮ್ಮ ಫೋನಲ್ಲಿ ಚಾರ್ಜ್ ಎಷ್ಟಿದೆ?
56.
ನೋಡ್ಬಿಟ್ಟು ಹೇಳಿ.
52%.
52. ಸರಿ, ಕ್ಲೋಸ್ ಮಾಡಿ, ಮತ್ತೆ ಓಪನ್ ಮಾಡಬಾರ್ದು. ಫೋನಲ್ಲಿ ಟೈಮ್ ಎಷ್ಟು?
ಟೈಮ್ ಈಗ 1:52 ಏನೋ.
1:52.
Time is 1:56. So wrong answer.
Radha.
Radha, ನಾನೊಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ಆನ್ಸರ್ ಮಾಡಿದ್ರೆ ಈ ಚಾಕ್ಲೇಟ್ ನಿಮಗೆ. ನಿಮ್ಮ ಫೋನಲ್ಲಿ ಚಾರ್ಜ್ ಎಷ್ಟಿದೆ?
ನೋಡ್ಕೊಂಡು
ನೋಡಿ ಹೇಳಿ.
90% ಇರುತ್ತೆ. 93.
93. ಫೋನ್ ಆಫ್ ಮಾಡಿ. ಈಗ ಕರೆಕ್ಟಾಗಿ ಟೈಮ್ ಎಷ್ಟು? ನೋಡಂಗಿಲ್ಲ.
ಓಕೆ, 150.
150. Time 148. So wrong answer. ನಿಮ್ಮ ಹೆಸರು?
ಭವ್ಯ.
ಭವ್ಯ. ನಾನೊಂದು ಕ್ವಶನ್ ಕೇಳ್ತೀನಿ, ಅದು ಕರೆಕ್ಟಾಗಿ ಆನ್ಸರ್ ಮಾಡಿದ್ರೆ ಈ ಚಾಕ್ಲೇಟ್ ನಿಮಗೆ, ಆಯಿತಾ? ನಿಮ್ಮ ಫೋನಲ್ಲಿ ಚಾರ್ಜ್ ಎಷ್ಟಿದೆ?
63.
ನೋಡ್ಬಿಟ್ಟು ಹೇಳಿ.
64.
64. ಸರಿ, ಮೊಬೈಲ್ ತೆಗ್ದಿಡಿ. ಈಗ ಕರೆಕ್ಟಾಗಿ ಟೈಮ್ ಎಷ್ಟು?
1:30.
1:30 to 9. ನಿಮ್ಮ ಹೆಸರು?
ಕಾವ್ಯ.
ಕಾವ್ಯ. ನಾನು ನಿಮ್ಗೊಂದು ಕ್ವಶನ್ ಕೇಳ್ತೀನಿ, ಅದು ಕರೆಕ್ಟಾಗಿ ಆನ್ಸರ್ ಮಾಡಿದ್ರೆ ಈ ಚಾಕ್ಲೇಟ್ ನಿಮಗೆ, ಆಯಿತಾ? ನಿಮ್ಮ ಫೋನಲ್ಲಿ ಚಾರ್ಜ್ ಎಷ್ಟಿದೆ?
ಚಾರ್ಜ್
ನೋಡಿ, ನೋಡ್ಬಿಟ್ಟು ಹೇಳಿ.
79.
ಇವಾಗ ಟೈಮ್ ಎಷ್ಟು?
2:05.
2:05. ಕರೆಕ್ಟ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.